ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರದ ಖಡಕ್ ಎಸ್ಪಿ ಎಂ ನಾರಾಯಣರವರ ಹುಟ್ಟುಹಬ್ಬ ದಲಿತ ಸಂಘಟನೆಗಳಿಂದ ಹರಿದು ಬಂದ ಅಭಿನಂದನೆಗಳ ಮಹಾಪೂರ. ಕೋಲಾರ ಜಿಲ್ಲೆಯ ದಕ್ಷ ಪ್ರಾಮಾಣಿಕ ಖಡಕ್ ಎಸ್ಪಿ ಎಂ ನಾರಾಯಣರವರ ಹುಟ್ಟುಹಬ್ಬವನ್ನು ನಗರದ ನಚಿಕೇತನ ನಿಲಯದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬಳಿ ವಿವಿಧ ದಲಿತ ಸಂಘಟನೆಗಳ ಕಾರ್ಯಕರ್ತರು ಕೇಕ್ ಕತ್ತರಿಸಿ ಸಿಹಿ ಹಂಚಿಕೆ ಮಾಡುವ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ಇದೇ ದಿನ ನಗರದ ವಿವಿಧೆಡೆ ಎಸ್ಪಿ ರವರಿಗೆ ಆಹ್ವಾನ ನೀಡಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ ಸಾರ್ವಜನಿಕರು ಹಿಂದುಳಿದ ಗಡಿಭಾಗದ ಕೋಲಾರ ಜಿಲ್ಲೆಗೆ ಮತ್ತಷ್ಟು ಅತ್ಯುತ್ತಮ ಸೇವೆ ಸಲ್ಲಿಸಲಿ ಎಂದು ಶುಭಾಶಯ ಕೋರಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ ಎಸ್ಪಿ ಎಂ ನಾರಾಯಣರವರು ವಿವಿಧ ದಲಿತ ಸಂಘಟನೆ ಮುಖಂಡರು ಹುಟ್ಟುಹಬ್ಬದ ಶುಭಾಶಯಗಳನ್ನು ಸ್ವೀಕರಿಸಿ ಮಾತನಾಡಿದ ಎಸ್ಪಿ ಎಂ ನಾರಾಯಣರವರು ಬಡವರ ಅಸಹಾಯಕರ ಸೇವೆಗೆ ಬದ್ಧರಾಗಿ ಜಿಲ್ಲೆಗೆ ಉತ್ತಮ ಪೊಲೀಸ್ ಆಡಳಿತವನ್ನು ನೀಡುವುದಾಗಿ ತಿಳಿಸಿದರು. ಡಿಪಿಎಸ್ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಿಪಿಎಸ್ ಮುನಿರಾಜು, ದಲಿತ ಸಿಂಹಸೇನೆ ಅಧ್ಯಕ್ಷರಾದ ಹೂವಳ್ಳಿ ಪ್ರಕಾಶ್, ಭಾರತೀಯ ದಲಿತ ಸೇನೆ ಅಧ್ಯಕ್ಷರಾದ ಗಾಂಧಿನಗರ ನಾರಾಯಣಸ್ವಾಮಿ, ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಅಣ್ಣಯ್ಯ ಬಣ ಜಿಲ್ಲಾಧ್ಯಕ್ಷರಾದ ಗಾಂಧಿನಗರ ರಾಜ್ಕುಮಾರ್, ಅಂಬೇಡ್ಕರ್ ನಗರ ಸೋಮಣ್ಣ, ಗಂಗಮ್ಮನಪಾಳ್ಯ ಶ್ರೀರಾಮಯ್ಯ, ವರ್ಧೇನಹಳ್ಳಿ ವೆಂಕಟೇಶ್, ಎಸ್ಸಿ ಎಸ್ಟಿ ಕಾಂಗ್ರೆಸ್ ಜಿಲ್ಲಾ ಕಮಿಟಿ ಅಧ್ಯಕ್ಷರಾದ ಕೆ ಜಯದೇವ್, ಮಹಿಳಾ ಸಂಘದ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು. ವರದಿ ಕಿತ್ತಂಡೂರು ವೆಂಕಟ್ರಾಮ್, ಪಂಚ್ ನ್ಯೂಸ್, ಕೋಲಾರ.
ನಾಣ್ಸಮ್ಮಣ್ಣ ಎಲ್ಲ ನಾಣ್ಸಮ್ಮ ಕರೀರಿ.
ಬಾಣ ನಡ್ಸಮಣ.
ನೋ ನಾಣ್ಸಮ್ಮಣ್ಣ ಇಲ್ಲಿ.
ಬೇರೆಯವ್ರಿಗೆ ಅವಕಾಶ ಕೊಡಿ.
Okay okay okay, thank you. Okay sir, ಬಂದಿದೆ.
ನನ್ನ ಕಲ್ಸಂಗೆ ಕಲ್ಸಿ.
ಮುನ್ರಾಜಣ್ಣ, ಮುನ್ರಾಜ. ನಾನು ಡಿಸೆಂಬರ್ 20, 1977ರಲ್ಲಿ ವಾಣಿ ವಿಲಾಸ್ ಆಸ್ಪತ್ರೆ ಬೆಂಗಳೂರಲ್ಲಿ ನಮ್ಮ ತಾಯಿಗೆ ನಾನು ಹುಟ್ಟಿದೆ. ನಮ್ಮ ತಂದೆ HL ಅದರಲ್ಲಿ ಫ್ಯಾಕ್ಟ್ರಿನಲ್ಲಿ ವರ್ಕರ್ ಆಗಿದ್ದರು. ನಮ್ಮ ಮದರ್ ಬೌರಿಂಗ್ ಹಾಸ್ಪಿಟ್ಲ್ ಕಿದ್ವಾಯಲ್ಲಿ ಅವರು ಎಂಪ್ಲಾಯ್ ಆಗಿದ್ದರು ಇಬ್ಬರು. ಸೊ ನಂದೆಲ್ಲ ಸರ್ಕಾರದ ಋಣ ಅಂತ ಸರ್ಕಾರ ಆಸ್ಪತ್ರೆಯಲ್ಲಿ ನಾನು ಹುಟ್ಟಿದವರು.
ಹ್ಞೂ ಹ್ಞೂ
ಸೊ ನಮ್ಮ ಊರಿಂದ ಮಂಡಿಕಲ್ಲು ಚಿಕ್ಕಬಳ್ಳಾಪುರದಿಂದ ವಿದ್ಯಾಭ್ಯಾಸಕ್ಕೋಸ್ಕರ ಬೆಂಗಳೂರಿಂದ ಅಲ್ಲೇ ನೆಲೆಸಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋಂಥ ಒಂದು ವಿದ್ಯೆ ಭಿಕ್ಷೆಯಿಂದ MA, MSW, MPhil ಮಾಡಿದ್ದೀನಿ. ಅದಾದ ನಂತರ IASಗೆ ನಾನು ಡೆಲ್ಲಿಗೆ ಹೋದೆ, then ಹೈದರಾಬಾದಲ್ಲಿದ್ದೆ. ಈ ಜಾಬ್ ಬಂದಮೇಲೆ ಇದೆಲ್ಲ ಕೆಲಸ ಮಾಡ್ತಾ ಇದ್ದೀನಿ. ಎಲ್ಲೆಲ್ಲಿ ನಾವು ಕೆಲಸ ಮಾಡೋ ಸಂದರ್ಭದಲ್ಲಿ ಯಾವುದೇ ಒಂದು ಸಂಘಟನೆ ಮತ್ತು ವ್ಯಕ್ತಿಗಳಿಗೆ ನಾವೆಲ್ಲಿ ಯಾವತ್ತೂ ಸೀಮಿತವಾಗಿಲ್ಲ. ಈ ಸಾರ್ವಜನಿಕ ಸೇವೆ ಅನ್ನೋದು, ನಾಗರಿಕ ಸೇವೆ ಅನ್ನೋದು ಎಲ್ಲರಿಗೂ ಸಹ ಸಂವಿಧಾನಬದ್ಧವಾಗಿ ಸಿಗಬೇಕಂತ ಎಲ್ಲ ಹಕ್ಕುಗಳನ್ನ ಅವ್ರವ್ರಿಗೆ ತಲುಪಿಸುವಂಥ ಕೆಲಸ, ಕಾನೂನನ್ನು ಪರಿಪಾಲನೆ ಮಾಡುವಂಥ ಕೆಲಸದಲ್ಲಿ ನಾವು ಕೆಲಸ ಮಾಡ್ತಾ ಬಂದಿದ್ದೀವಿ. ಕೋಲಾರ ಜಿಲ್ಲೆ ನಮಗೊಂಥರ ತವರೂರು, ಅಭಿಮಾನದ ಜಿಲ್ಲೆ. ಇದರಲ್ಲಿ ನಾವೆಲ್ಲ ಬೆಂಗಳೂರಲ್ಲೇ ನೆಲೆಸಿ ಅಲ್ಲೇ ಓದಿ ತಿರ್ಗಾ ಆಫೀಸರ್ ಆದ್ಮೇಲೆ ಇಲ್ಲಿ ಬಂದಿರೋದು. ಹಾಗಾಗಿ ಬಟ್ ಮುಂದಿನಿಂದ ಸಹ ಈ ಜಿಲ್ಲೆನಿಂದ ತುಂಬ ಚಳವಳಿಗಳು, ಸಾಂಸ್ಕೃತಿಕ ಚಳವಳಿಗಳು, ಮತ್ತು ನಾಗರಿಕರ ಹಕ್ಕುಗೋಸ್ಕರ ನಡೆದಂಥ ತುಂಬ ಚಳವಳಿಗಳು ಬೆಂಗಳೂರಿಗೆ ಬರುವಾಗ ನಾವು ಅಲ್ಲೇ ಬೆಂಗಳೂರಲ್ಲಿ ಹಾಸ್ಟೆಲಲ್ಲಿ ನೋಡ್ತಾ ಇದ್ವಿ. ನಿಮ್ಮನ್ನೆಲ್ಲ ನೋಡ್ಕೊಂಡೆ ನಾವು ಬೆಳೆದಿದ್ವಿ. ಇವತ್ತು ನಿಮ್ಮ ಜೊತೆ ಕೆಲಸ ಮಾಡೋಂಥ ಅವಕಾಶ ಸರ್ಕಾರ ಇವತ್ತು ಕೊಟ್ಟಿದೆ. ಹುಟ್ಟುಹಬ್ಬ ಅನ್ನೋದು ಅಂದರೆ ಎಲ್ಲರೂ ಬಂದಾಗ ಒಂದು ಆಶೀರ್ವಾದ ಕೊಡ್ತಾರೆ, ನೀವು ಚೆನ್ನಾಗಿರ್ಬೇಕಂತ ತಂದೆ ತಾಯಿ ಆಶೀರ್ವಾದ ಇರಬೇಕು ನಮ್ಮ ದೇಶದ ಒಂದು ಸಂಸ್ಕೃತಿನಲ್ಲಿ. ಬಟ್ ಈಗ ಪ್ರತಿಯೊಬ್ಬರು ಬಂದು ಸರ್ ತಮ್ಗೆ ಒಳ್ಳೇದಾಗಲಿ ಅಂತ ಒಂದು 10 ಬಾಯಿಂದ ಮಾತಾಡ್ತಾರಲ್ಲ, ಆಗ ನಮಗೆ ಆಯಸ್ಸು ಜಾಸ್ತಿ ಆಗುತ್ತೆ. ನಾವು ಹುಟ್ಟಿದ್ದಕ್ಕೆ ಸಾರ್ಥಕ ಏನು ಅಂತ ಹೇಳಿದ್ರೆ, ಒಂದು 10 ಜನ ನಮ್ಗೆ ಒಳ್ಳೇದಾಗಲಿ ಅಂತ ಬಯಸುವಂಥ ಒಂದು ಸ್ನೇಹಿತರನ್ನ, ಎಲ್ಲ ಜನಾಂಗದವ್ರನ್ನ ಪ್ರೀತಿ ವಿಶ್ವಾಸ ಗಳಿಸೋದು ಆಸ್ ಅ ಮನುಷ್ಯರಾಗಿ ಒಂದು. ಎರಡನೇದು, ಅಧಿಕಾರಿ ಆದಮೇಲೆ ತುಂಬಾ ತುಂಬಾ ಜನಗಳು ನಮ್ಮ ಸಮಸ್ಯೆಗಳು ಇಟ್ಕೊಂಡು ನಮ್ಮ ಹತ್ರ ಬರ್ತಾರೆ. ಅವ್ರಿಗೆ ಪ್ರಾಮಾಣಿಕವಾಗಿ ಅಟ್ಲೀಸ್ಟ್ ಪರಿಷ್ಕಾರ ಮಾಡೋಂಥ ನಾವು ಪ್ರಯತ್ನ ಮಾಡಿದ್ರೆ ಜನಮನ್ನಣೆ ನಾವು ಗಳಿಸ್ಬೋದು. ಇದರಲ್ಲಿ ಯಾವುದೇ ಜಾತಿ ತಾರತಮ್ಯ ಆಗಬಹುದು ಅಥವಾ ತಮ್ಮವನು ನಮ್ಮವನು ಅಂತ ಏನು ಮಾಡೋಕ್ಕಾಗಲ್ಲ. ಬಟ್ ಯಾರಿಗೂ ದನಿ ಇಲ್ಲ, ಯಾರಿಗೆ ಕಾನೂನು ಪ್ರಕಾರ ಅವ್ರಿಗೆ ರಕ್ಷಣೆ ಸಿಗಬೇಕು, ಅದರ ರಕ್ಷಣೆ ಕೊಡಿಸೋದು ನನ್ನ ಕರ್ತವ್ಯ SP ಆಗಿ. ನಾನಿಲ್ಲಿ ಬಂದ ನಂತರ ಕೆಲವು ಎಲ್ಲ ಪ್ರಕರಣಗಳಲ್ಲಿ ಆದರೂ ನನ್ನ ಕೈಲಾದಷ್ಟು ನಮ್ಮ ಅಧಿಕಾರಿಗಳ ಜೊತೆ, ನಮ್ಮ ಕಾನ್ಸ್ಟೇಬಲ್ ಜೊತೆ, ನಮ್ಮ ಸಿಬ್ಬಂದಿಗಳ ಜೊತೆ ಎಲ್ಲ ನಿಮ್ಮ ಸೇವೆ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಿಮ್ಮ ಜೊತೆ ನಾವು ಚೆನ್ನಾಗಿದ್ರೆ ಗ್ರಾಮಗಳಲ್ಲಿ ನಡೆಯುವಂತಹ ಯಾವುದಾದ್ರೂ ಅನಾಹುತಗಳನ್ನ ಇನ್ನೊಂದು ಇನ್ನೊಂದನ್ನ ಪೊಲೀಸ್ ಗಮನಕ್ಕೆ ತರ್ತೀರಾ. ನಾವು ನಿಮ್ಮ ಜೊತೆ ವಿಶ್ವಾಸ ಇದ್ರೆ ಮುಂದೆ ನಡೆಯಬಹುದಂಥ ಅಪರಾಧಗಳನ್ನ ನಾವೆಲ್ಲ ತಡೆಗಟ್ಟಬಹುದು. ಅದರಿಂದ ಸಮಾಜಕ್ಕೆ ಒಳ್ಳೆಯದಾಗುತ್ತೆ. ಮೂರನೇದು, ಒಂದು ಆಫೀಸರ್ ಇಲ್ಲಿ ಬಂದು ಜನಗಳ ಹತ್ರ ಮಾತಾಡಿ ನಿಮ್ಮ ಜೊತೆ ಬೆರೆದ್ರೆ ಇಲ್ಲಿರುವಂಥ ಮಕ್ಕಳು ಇನ್ನೊಬ್ರು ಇನ್ನೊಬ್ರು ಇನ್ಸ್ಪೈರ್ ಆಗಿ ನಾನು ಆ ಥರ ಒಂದು ಆಫೀಸರ್, ನಾನು ಈ ಥರ ಒಂದು ಆಗ್ಬೇಕು ಅನ್ನೋದು ಒಂದು ಇನ್ಸ್ಪಿರೇಷನ್ ಬರುತ್ತೆ. ಮೂರನೇದು, ನಾನು ಸಂಜೆ 4 ಗಂಟೆಯಿಂದ ನೀವೆಲ್ಲ ಕಾದು ಇಷ್ಟು ಒಂದು ನಿಮ್ಮ ಪ್ರೀತಿ ಅಭಿಮಾನ ನಮಗೆ ತೋರಿಸಿದ್ರ. ಇದು ಆಯೋಜನೆ ಮಾಡಿದಂತಹ ಮತ್ತು ವಾಲಂಟಿಯರ್ಸ್ ಎಲ್ಲರಿಗೂ ಸಹ ನಾನು ತುಂಬ ಆಭಾರಿಯಾಗಿದ್ದೀನಿ. ನೀವು ತೋರಿಸಿದಂಥ ಪ್ರೀತಿ ವಿಶ್ವಾಸದಲ್ಲಿ ಇನ್ನೂ ನಾವು ಇನ್ನೂ ಎಚ್ಚರಿಕೆಯಿಂದ, ಇನ್ನೂ ಜವಾಬ್ದಾರಿಯಿಂದ ಕೆಲಸಗಳು ಮಾಡಿ ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡೋದಕ್ಕೆ ನಮಗೊಂದು ಅವಕಾಶ ಸಿಗಲಿ. ಕಷ್ಟ ಕಾರ್ಪಣ್ಯಗಳು ಎಷ್ಟಿದ್ರು ಸಹ ಮೇಲೆ ಬರಬೇಕು. ಒಂದು 10 ಜನಕ್ಕೆ ನಾವು ಸಹಾಯ ಆಗಬೇಕಂತ ಒಂದು ಇದು ಆಗುತ್ತೆ. ಈಗ ಇದು ನಮ್ಮ ಕ್ರೈಮ್ ಪ್ರಿವೆನ್ಷನ್ ಮಂತ್. ಈ ಮಂತಲ್ಲಿ ನಾವು ಈ ಡ್ರಗ್ಸ್ ಮುಕ್ತ ಮಾಡೋದು ಅಥವಾ ಅಪರಾಧ ಮುಕ್ತ ಮಾಡೋದು, ಟ್ರಾಫಿಕ್ ಬಗ್ಗೆ ನಾವು ವಿಶೇಷ ಅಭಿಯಾನ ತಗೊಳ್ತಾ ಇದ್ವಿ. ಅದಕ್ಕೆ ನಿಮ್ಮೆಲ್ಲರ ಒಂದು ಬೆಂಬಲ ಸಿಕ್ಕರೆ ನನ್ನ ಹುಟ್ಟುಹಬ್ಬಕ್ಕೆ ಕೋಲಾರ ಜಿಲ್ಲೆ ಕೊಡೋದು ದೊಡ್ಡ ಗಿಫ್ಟ್ ಅಂತ ನಾನು ಭಾವಿಸ್ತೇನೆ.
Thank you so much. Thank you so much.